R C B lucky man ಇವರು ಬಂದ ಮೇಲೆ RCB ತಂಡದ ಲಕ್ ಬದಲಾಯಿತು ಅಂದರೆ ಖಂಡಿತವಾಗಿಯೂ ತಪ್ಪಾಗೋದಿಲ್ಲ. royal challengers bangalore ಆರಂಭದಲ್ಲಿ ಸತತ ಸೋಲುಗಳಿಂದ ಕಂಗೆಟ್ಟಿತ್ತು. ಗೆಲುವಿನ ಆಸೆ ಮರೀಚಿಕೆ ಆಗಿತ್ತು. ಆದರೆ ಮಾಡು ಇಲ್ಲವೇ ಮಡಿ ಪಂದ್ಯದಲ್ಲಿ RCB ಆಡುತ್ತಿರುವ ರೀತಿ ಅಭಿಮಾನಿಗಳಲ್ಲಿ ಹೊಸ ಜೋಶ್ ತುಂಬಿದೆ. ಅದಲ್ಲದೆ ಪ್ರಸ್ತುತ ಟೂರ್ನಿಯಲ್ಲಿ ಪ್ಲೇ ಆಫ್ ಪ್ರವೇಶಿಸುವ ಆಸೆಯನ್ನೂ ಕೂಡ ಹೆಚ್ಚಿಸಿಕೊಂಡಿದೆ. RCB ಐಪಿಎಲ್ನ ಆರಂಭಿಕ ಮೂರನೇ ಪಂದ್ಯದಲ್ಲಿ ಗೆಲುವು ಸಾಧಿಸಿದ ಬಳಿಕ ಇನ್ನೊಂದು ಗೆಲುವಿಗೆ ಮೂವತ್ತು ದಿನಗಳು ಆಯಿತು. ಈ ವೇಳೆ ತಂಡದಲ್ಲಿ ದೊಡ್ಡ ಬದಲಾವಣೆಗಳು ಏನೂ ಕಾಣಿಸಿಕೊಳ್ಳಲಿಲ್ಲ. ಆದರೆ ಎಂಟು ಪಂದ್ಯಗಳ ಬಳಿಕ RCB ಒಬ್ಬ ಸ್ಪಿನ್ ಬೌಲರ್ಗೆ ಅವಕಾಶ ನೀಡಿತು. ಇಲ್ಲಿಂದ RCB ತಂಡದ ಲಕ್ ಬದಲಾಯಿತು ಎಂದರೆ ಖಂಡಿತವಾಗಿಯೂ ತಪ್ಪಾಗೋದಿಲ್ಲ. ಆರಂಭಿಕ ಪಂದ್ಯಗಳಲ್ಲಿ RCB ಸೋಲಿಗೂ ಈ ಒಂದು ಕಾರಣ ಪ್ರಧಾನವಾಗಿತ್ತು. ಅದುವೇ ಮಿಡ್ ಓವರ್ಗಳಲ್ಲಿ ಬೌಲಿಂಗ್ ಮಾಡುವುದು ಯಾರು ಎಂಬುದು. RCB ತಂಡದಲ್ಲಿ ನುರಿತ ಸ್ಪಿನ್ ಬೌಲರ್ಗಳ ಕೊರತೆ ಎದ್ದು ಕಾಣುತ್ತಿತ್ತು. ಆ ಸ್ಥಾನದಲ್ಲಿ ಗ್ಲೆನ್ ಮ್ಯಾಕ್ಸ್ವೆಲ್ ಹಾಗೂ ಕರಣ್ ಶರ್ಮಾ ಬೌಲ್ ಮಾಡಿದರು. ಆದರೆ ಲಕ್ ಬದಲಾಗಲಿಲ್ಲ. ಒಂಬತ್ತನೇ ಪಂದ್ಯದಲ್ಲಿ RCB ದೇಶೀಯ ಸ್ಪಿನ್ ಬೌಲರ್ಗೆ ಅವಕಾಶ ನೀಡಿ ಯಶಸ್ಸು ಕಂಡಿತು. ಇವರೇ RCB ತಂಡದ ಆಟಗಾರ ಸ್ವಪ್ನಿಲ್ ಸಿಂಗ್. ಸ್ವಪ್ನಿಲ್ ಸಿಂಗ್ ಅಪಾಯಕಾರಿ ಸ್ಪಿನ್ ಬೌಲರ್ ಏನೂ ಅಲ್ಲ, ಆದರೆ ಎದುರಾಳಿ ಬ್ಯಾಟರ್ಗಳನ್ನು ಕಾಡಬಲ್ಲ ಸ್ಪಿನ್ ಬೌಲರ್. ಇವರು ಪವರ್ ಪ್ಲೇ, ಮಿಡ್ ಓವರ್ ಹಾಗೂ ಡೆತ್ ಓವರ್ಗಳಲ್ಲಿ ದಾಳಿ ಸಂಘಟಿಸಿ ತಂಡದ ಜಯದಲ್ಲಿ ಮಿಂಚಿದ್ದಾರೆ. ಇವರು RCB ಈ ಟೂರ್ನಿಯಲ್ಲಿ ಆಡಿದ ಒಂಬತ್ತು ಪಂದ್ಯದಲ್ಲಿ ತಂಡದಲ್ಲಿ ಆಡುವ ಅವಕಾಶವನ್ನು ಪಡೆದರು. ಅಲ್ಲಿಂದ ಇವರು ಸ್ಥಿರ ಪ್ರದರ್ಶನ ನೀಡುತ್ತಾ ಬಂದಿದ್ದಾರೆ. ಇನ್ನು ಸ್ವಪ್ನಿಲ್ ಸಿಂಗ್ ಅವರು RCB ಪರ ಆಡಿದ ನಾಲ್ಕು ಪಂದ್ಯಗಳಲ್ಲಿ ಐದು ವಿಕೆಟ್ ಕಬಳಿಸಿದ್ದಾರೆ. ಈ ವೇಳೆ ಇವರ ಎಕನಾಮಿ ಒಂಬತ್ತು ಪಾಯಿಂಟ್ ಇಪ್ಪತ್ತು ಆಗಿದೆ. ಇವರು ತಮ್ಮ ಎಡಗೈ ಸ್ಪಿನ್ ಬೌಲಿಂಗ್ನಿಂದಲೇ ಎದುರಾಳಿಗಳಿಗೆ ಕಾಟ ಕೂಡ ನೀಡುತ್ತಿದ್ದಾರೆ. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ I P L ಅಪ್ಡೇಟ್ಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.